ನಾವು ನಮ್ಮ ಸೊಸೈಟಿ ಆದಮೇಲೆ ಉಪ BDCC ಬ್ಯಾಂಕಿಗೆ ನಮ್ಮ ಸೊಸೈಟಿಯಿಂದ ಡೆಲಿಗೇಷನ್ ತಗೊಂಡು 10 ವರ್ಷ 15 ವರ್ಷ ಒಂದು ಸಲ ಉಪಾಧ್ಯಕ್ಷರು ಮತ್ತು 2 ಸಲ ನಿರ್ದೇಶಕರಾಗಿ ನಾವು ಯಾವತ್ತ ನಾವು ನನ್ನ ಒಂದು ನೆನಪಿನ ಪ್ರಕಾರ ರಾಯಲ್ ಒಂದು ಸಲ ಕೊಟ್ಟೂರಾಗ ಕಡಿಮೆ ಆಗಿಬಿಟ್ಟು ನಮ್ಮ ಲೋಕಲ್ ಅಧ್ಯಕ್ಷ ಇದ್ದಾಗ ವಾಪಸ್ ಇವಾಗ ಸ್ವಂತ ಕಾರ್ ತಗೊಂಬಂದು ನಮ್ಮ ರೈತರಿಗೆ ರಾಯಲ್ ಕಡಿಮೆ ಆಗೈತಿ, ಆ ವಾಪಸ್ ತಗೊಂಬಂದು ರಾಯಲ್ ನಾನು ಹೆಚ್ಚಿಗೆ ಮಾಡಿಸ್ಕೊಡ್ತೀನಿ ಅಂತಂದು ಅವತ್ತಿನ ದಿನದಾಗ ಹೆಚ್ಚಿಗೆ ಮಾಡಿಸ್ಕೊ. ಅವತ್ತಿನಿಂದ ರೈತರು ಏನಪ್ಪ ಅಂದ್ರೆ ನಮ್ಮ ಸೊಸೈಟಿಗೆ ಕಣ್ಣು ಹಾಕಿದ್ರು. ನಾವು 0% ತಗೊಂಡು ಅಲ್ಲೇ ಸಾಲ ಮಾಡ್ಕೋಬೇಕಂತ ಇವಾಗ ಅಲ್ಲಿಂದ ಈ ಮತ್ತು ಸೊಸೈಟಿ ಮೇಲೆ ಸಹಕಾರದಿಂದ ಅತಿಯಾದ ಒಂದು ವಿಶ್ವಾಸವನ್ನು ಮಾಡ್ತಕ್ಕಂಥ ನಮ್ಮ ಗುರುಸಿದ್ದನಗೌಡರು ಬರೀ ಇದು ಒಂದು ಅಲ್ಲ, ನಮ್ಮ ಊರಲ್ಲಿ ಸ್ವಲ್ಪ ಹಿಂದಿಗೆ ಸೊಸೈಟಿ ಯಾವ ಬಂದು ನಮ್ಗೆ ಸ್ವಲ್ಪ ಅವ್ರು ಹೆಚ್ಚಿಗೆ ಕಣ್ಣು ಹಾಕಿ ಆ ಒಂದು ಸಹಕಾರ ಮನೋಭಾವ ಇತ್ತು. ಆ ಒಂದು ಅಭಿವೃದ್ಧಿಯತ್ತ ಈ ಕೂಡಳ್ಳಿ ಇಂಡಿಗೇರಿ ನಮ್ಮೂರು ನಡ್ಕೊಂಡು ಹೋಗ್ತಾ ಇದ್ದು ಅವರ ಸಹಕಾರ ಇನ್ನೂ ಹೀಗೆ ಅಂತ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮತ್ತು ನನಗೆ ಸಹಕಾರ ನೀಡಿರ್ತಕ್ಕಂಥ ಗುರುಸಿದ್ದನಗೌಡರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಗೌರವ
ನಮಸ್ಕಾರ ಸ್ನೇಹಿತರೆ, ಉಜ್ಜಯಿನಿ ಲೋಕಲ್ ಸುದ್ದಿಗೆ ಸ್ಥಳೀಯ ಹಾಗೂ ವಿವಿಧ ಮಾಹಿತಿಯನ್ನು ಪಡೆಯಲು ನೀವು ನಮ್ಮ Nataraja Ujjaini YouTube channel subscribe ಮಾಡಿ ಹಾಗೂ ಬೆಲ್ ಐಕಾನ್ ಬಟನ್ ಒತ್ತುವ ಮೂಲಕ ಪ್ರತಿದಿನದ ಅಪ್ಡೇಟ್ ಮಾಹಿತಿ ಪಡೆದುಕೊಳ್ಳಿ. ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಉಜ್ಜಿನಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಪೇಕ್ಸ್ ಬ್ಯಾಂಕ್ ಬೆಂಗಳೂರು ವತಿಯಿಂದ ಅತ್ಯುತ್ತಮ ಸಹಕಾರಿ ಸಂಘ ಎಂಬ ಪ್ರಶಸ್ತಿಯನ್ನು ನೀಡಲಾಗಿದೆ. ಆ ಪ್ರಶಸ್ತಿಯನ್ನು ಬಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಐಎಂ ದಾರುಕೇಶ್ ರವರು ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದ ಹಾಗೂ ಗ್ರಾಮಸ್ಥರು ಇದ್ದರು.
ಇಲ್ಲ ನೋಡಿ, ಕ್ಯಾಮ್ರಾ ನೋಡಿ, ಒಂದು ನಿಮಿಷ.
ಅಧ್ಯಕ್ಷರಾದ ಎಂ ಸಿದ್ದೇಶ್ವರ, ಉಪಾಧ್ಯಕ್ಷರಾದ ಎ ವೆಂಕಟೇಶ್, ಗುರುಸಿದ್ದನಗೌಡರು, D Obalesh, P Suresh, D Rizwan Saheb, Kajjar Lokesh, B Manjula, Amminakere Kotresha, A Thimmanna, B Sharanappa, M Alamma, S Kodadappa, M Kotresha, ಮುಖ್ಯ ಕಾರ್ಯನಿರ್ವಾಹಕರಾದ ಡಿ ಜ್ಯೋತಿರ್ಲಿಂಗ.
ಸರ್, ಒಂದೊಂದು ಸೆಕೆಂಡ್. ಒಂದು ನಿಮಿಷ. ಓಕೆ, ಎಲ್ಲರೂ ಈ ಕಡೆ ಸರ್, ಈ ಕಡೆ ಒಂದು ಸೆಕೆಂಡ್.
ಮಾಜಿ ಅಧ್ಯಕ್ಷರಾಗಿದ್ದ ಹಾಲಕ್ಕ ಉಜ್ಜಿನಪ್ಪ ಅವರು ಈ ಒಂದು ಸಂಘದ ಸಮಾರೋಪ ಸಮಾರಂಭದ
ಹಾಕಿ ಹಾಕಿ. ಇಲ್ಲ, ಒಂದು ಸೆಕೆಂಡ್. ಇಲ್ಲ ನೋಡಿ, ಒಂದು ನಿಮಿಷ, ಒಂದು ನಿಮಿಷ.
ಹಾಗೂ ತಾಯಿ ಸಮಾನವಾಗಿರ್ತಕ್ಕಂಥ ನಮ್ಮ ಮಂಜುನಾಥನವರು ಅವರು ನಮ್ಮ ಸಂಘದ ಗೌರವ ಸಮರ್ಪಣೆಯನ್ನು.
ಬನ್ನಿ ಹಾಗೆ ಒಂದು ನಿಮಿಷ. ಓಕೆ.
ಸಂಘದ ಗೌರವ ಸಮರ್ಪಣೆಯನ್ನು ಸ್ವೀಕಾರ ಮಾಡಬೇಕು.
ಈ ಕಡೆ ನೋಡಿ, ಮುಂದೆ ಬನ್ನಿ ಸರ್. ಈ ಕಡೆ, ಈ ಕಡೆ ಒಂದು ಸೆಕೆಂಡ್, ಒಂದು ನಿಮಿಷ. ಓಕೆ.
ಹಾಲಿ ನಿರ್ದೇಶಕರು ಹಾಗೂ ಗ್ರಾಮ ಪಂಚಾಯತಿ ಲಿಂಗಮ್ಮ ಮತ್ತು ಅವರ ಪುತ್ರರಾದ ಓಬೇಶ್ ಅವರಿಗೆ ನಮ್ಮ ಸಂಘದ ಗೌರವ ಸಮರ್ಪಣೆ ಸ್ವೀಕಾರ ಮಾಡಬೇಕು.
ಒಂದು ಸೆಕೆಂಡ್.
ಅಧ್ಯಕ್ಷ, ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಹನುಮಂತ ಕೊಟ್ರೇಶ್ ಅವರಿಗೆ ನಮ್ಮ ಸಂಘದ ಗೌರವ ಸಮರ್ಪಣೆ ಸ್ವೀಕಾರ ಮಾಡಬೇಕು.
ಎಲ್ಲರೂ ಈ ಕಡೆ ಸರ್, ಒಂದು ಸೆಕೆಂಡ್.
ಹಾಲಿ ನಿರ್ದೇಶಕರಾಗಿರ್ತಕ್ಕಂಥ ಸಜ್ಜಿ ಲೋಕೇಶ್ ಅವರಿಗೆ ನಮ್ಮ ಸಂಘದ ಗೌರವ ಸಮರ್ಪಣೆ ಸ್ವೀಕಾರ ಮಾಡಬೇಕು. ಆಯ್ಕೆಯಾಗಿರ್ತಕ್ಕಂಥ
ಅಧ್ಯಕ್ಷರು ಅಣ್ಣ ಸ್ವಲ್ಪ. ಓಕೆ, ಎಲ್ಲರೂ ಈ ಕಡೆ ಒಂದು ಸೆಕೆಂಡ್. ಒಂದು ಸೆಕೆಂಡ್.
ಆಗಿರ್ತಕ್ಕಂಥ ಜಿ ಎಂ ಸುರೇಶ್ ಅವರಿಗೆ ನಮ್ಮ ಸಂಘದ ಪರವಾಗಿ ಗೌರವ ಸಮರ್ಪಣೆ.
ಹಾಗೆ ಇಟ್ಕೊಳ್ಳಿ. ಹಾಗೆ ಒಂದು ನಿಮಿಷ ಅಣ್ಣ, ಈ ಕಡೆ. ಹಾಗೆ ಹಾಗೆ.
ಗೌರವ ಸಮರ್ಪಣೆಯನ್ನು ಸ್ವೀಕಾರ ಮಾಡಬೇಕು.
ಓಕೆ ಸರ್, ಎಲ್ಲರೂ ಈ ಕಡೆ ಒಂದು ಸೆಕೆಂಡ್, ಕ್ಯಾಮ್ರಾ ನೋಡಿ.
ಬಿಡಿಸಿ ಬ್ಯಾಂಕಿನ ಕೇಂದ್ರ ಕಚೇರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆಗಿರ್ತಕ್ಕಂಥ ಶ್ರೀಯುತ ಲೋಕೇಶ್ ಅಣ್ಣವರು ನಮ್ಮ ಸಂಘದ ಪರವಾಗಿ ಪೂರಕವಾದಂಥ ಒಂದು
ಮಾಡ್ತಾರೆ. ಒಂದು ಸೆಕೆಂಡ್. ಎಲ್ಲರೂ ಈ ಕಡೆ ಒಂದು ಸೆಕೆಂಡ್. ಹಾಗೆ ರೀ. ಒಂದು ನಿಮಿಷ. ಓಕೆ, ಇಲ್ಲ ನೋಡಿ. ಹಾಂ, ಓಕೆ. ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ ಸ್ವಲ್ಪ ಮುಂದೆ. ಓಕೆ, ಒಂದು ನಿಮಿಷ, ಇಲ್ಲಿ ನೋಡಿ.
ಕ್ಷೇತ್ರನಾಥ ಶ್ರೀ ಮರುಳಸಿದ್ದೇಶ್ವರನ ಪಾದಗಳಿಗೆ ಭಕ್ತಿಯ ನಮಸ್ಕಾರವನ್ನು ಸಲ್ಲಿಸುತ್ತಾ, ಆರಾಧ್ಯ ದೇವ ಶ್ರೀ ಗುರು ಕೊಟ್ರೇಶ್ವರನ ಪಾದಗಳಿಗೂ ಸಹ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಉಜ್ಜಿನಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅವಧಿ ಮುಗಿಯುತ್ತಾ ಬಂದಿರೋದ್ರಿಂದ ಅದರ ಒಂದು ಅಭಿನಂದನಾ ಸಂಘದ ಒಂದು ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರೇವಣಸಿದ್ದೇಶ್ವರ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರೇ, ಹಿರಿಯರು, ಮಾರ್ಗದರ್ಶಕರು, BDCC ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರಾದಂಥ ಗುರುಸಿದ್ದನಗೌಡರನ್ನು ಒಳಗೊಂಡು ಎಲ್ಲ ಸಂಘದ ಸದಸ್ಯರುಗಳೇ, ಗ್ರಾಮದ ಹಿರಿಯರೇ ಹಾಗೂ ಉಜ್ಜಿನಿ ಕೃಷಿ ಪತ್ತಿನ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವರೇ ಹಾಗೂ ಕ್ಷೇತ್ರಾಧಿಕಾರಿಗಳೇ, ಇವತ್ತಿನ ದಿನ ಭಾಳ ಅಚ್ಚುಕಟ್ಟಾದ ಕಾರ್ಯಕ್ರಮ, ಭಾಳ ನನಗೆ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಈ ಎಲ್ಲ ನಿರ್ದೇಶಕರನ್ನು ನಾನು ಸದಸ್ಯರುಗಳನ್ನು ನೋಡಿದಾಗ ಎಲ್ಲರೂ ಒಂದೇ ಅಭಿಪ್ರಾಯ ಇಲ್ಲಿ ಇದ್ದಿದ್ದು, ನಾವು ಯಾವತ್ತಿಗೂ ಇಲ್ಲಿ ರಾಜಕೀಯ ಮಾಡಿಲ್ಲ, ಪಕ್ಷಭೇದ ಮಾಡಿಲ್ಲ, ಎಲ್ಲರೂ ನಾವು ಒಗ್ಗಟ್ಟಾಗಿ ಈ ಸಂಘದ ಅಭಿವೃದ್ಧಿಗೆ ನಾವು ಶ್ರಮಿಸಿದ್ದೇವೆ ಅಂತ ಏನು ಹೇಳಿದರು. ಅದನ್ನು ಕೇಳಿ ಭಾಳ ಸಂತೋಷ ಆಯಿತು. ನಾನು ಕಳೆದ ಒಂದು ವರ್ಷದಲ್ಲಿ ಈ ಸಂಘದ ಕಾರ್ಯಕ್ರಮಕ್ಕೆ ಇದು 4-5ನೇ ಕಾರ್ಯಕ್ರಮ ಬರ್ತಾ ಇರೋದು. ಪ್ರತಿಯೊಂದು ಕಾರ್ಯಕ್ರಮ ಕೂಡ ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂಥ ಕೃಷಿ ಪತ್ತಿನ ಸಹಕಾರ ಸಂಘ ಇದು. ನಾನು ಮೊನ್ನೆ ಬಾಚೇನಹಳ್ಳಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರು ಕೆ ತಿಪ್ಪೇಸ್ವಾಮಿ ಅವರು ಮತ್ತು ನಮ್ಮ KMF ಅಧ್ಯಕ್ಷರಾದ ಭೀಮಾ ಸರ್ ಎಲ್ಲರೂ ನಾವು ಒಂದು ಗೋಡಂಬಿ ಉದ್ಘಾಟನೆ ಕಾರ್ಯಕ್ರಮ ಇತ್ತು, ಹೋಗಿದ್ವಿ. ಅಲ್ಲಿ ನೋಡಿದಾಗ ಅವ್ರು ಹೇಳಿದರು, ಭೀಮನಾಯಕ್ ಸರ್, ಭಾಳ ಚೆನ್ನಾಗಿ ಕಟ್ಟ್ಯಾರ, ಈ ಜಿಲ್ಲೆದಲ್ಲಿ ಯಾವುದು ಇಲ್ಲ, ಈ ತಾಲೂಕಲ್ಲಿ ಯಾವುದು ಇಲ್ಲ ಅಂತ ಅಂದರು ಅವ್ರ ಮಾತು. ನಾನಂದೆ, ಇಲ್ಲ, ನಾವು ಉಜ್ಜಿನಿ ಬಂದು ನೋಡ್ರಿ, ಇದಕ್ಕಿಂತಲೂ ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡ್ಯಾರ, ಭಾಳ ಚೆನ್ನಾಗೈತೆ ಅಂತ ಹೇಳಿದಾಗ ಅವರು ಕೂಡ ಖುಷಿ ಪಟ್ಟರು. ಭಾಳ ಅಚ್ಚುಕಟ್ಟಾದ ಕಾರ್ಯಕ್ರಮ ಕೂಡ ಅದು ಆಗಿತ್ತು. ಇಲ್ಲೆಲ್ಲರೂ ಇರ್ತಕ್ಕಂಥವರೆಲ್ಲ ನನಗೆ ಹಿರಿಯರೇ, ಸಹಕಾರಿ ಧುರೀಣರೇ, ಗುರುಸಿದ್ದಗೌಡರಾಗಿರ್ಬೋದು, ಪ್ರತಾಪರಾಗಿರ್ಬೋದು, ಬ್ಯಾಂಕ್ಗಳ ಸೋಮಣ್ಣರಾಗಿರ್ಬೋದು, ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಇಲ್ಲೆಲ್ಲ ಸಾಕಷ್ಟು ಶ್ರಮಪಟ್ಟು ರಿಜ್ವಾನ್ ಸಾಬ್ ಹೇಳಿದರು, ಅವರಲ್ಲಿ ಸುಮಾರು 15ರಿಂದ 20 ವರ್ಷ ಕಾಲ ಇಲ್ಲಿ ಸದಸ್ಯರಾಗಿ ನಾವು ಸೇವೆಯನ್ನು ಸಲ್ಲಿಸಿದ್ದೇವೆ. ಈ ಒಂದು ಸಂಘ ಬಹಳ ಅತ್ಯುತ್ತಮ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಬಂದಿರತಕ್ಕಂಥ ಸಂಘ. ನಾವು ಈ ಸಂಘಕ್ಕೆ ಬ್ಯಾಂಕಿನಿಂದ ಸುಮಾರು 8 ಕೋಟಿ ರೂಪಾಯಿಗಳು ನಾವು KCC ಸಾಲವನ್ನು ನೀಡಿದ್ದೇವೆ. 781 ಜನ ರೈತ ಸದಸ್ಯರುಗಳಿಗೆ ಹಾಗೂ 2 ಕೋಟಿ ರೂಪಾಯಿ ಇಲ್ಲಿ 2 ಕೋಟಿ 40 ಲಕ್ಷ BDP ಕೂಡ ಈ ವತಿಯಿಂದ ಅವರು ಪತ್ತಿನ ಸಹಕಾರ ವತಿಯಿಂದ ಓನ್ ಫಂಡಿಂದ ಅವರು ಕೂಡ ನೀಡಿದ್ದಾರೆ. ಭಾಳ ಈ ರೀತಿ ಈ ನಮ್ಮ ಬ್ಯಾಂಕ್ ಏನಾದರೂ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಈ ಸಹಕಾರ ಸಂಘಗಳು ಏನು ನಮ್ಮ ಬ್ಯಾಂಕ್ ಅಡಿಯಲ್ಲಿ 182 ಪತ್ತಿನ ಸಹಕಾರ ಸಂಘಗಳು ಏನದಾವು, ಅವು ಹೇಗೆ ಡೆವಲಪ್ಮೆಂಟ್ ಆಗ್ತಾವೋ ಅದ್ರ ಮೇಲೆ ನಮ್ಮ ಬ್ಯಾಂಕಿನ ಒಂದು ಅಭಿವೃದ್ಧಿ ನಿರ್ಧಾರ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸಿಬ್ಬಂದಿ ವರ್ಗದವರು ಏನು ಇಚ್ಛಾಶಕ್ತಿ ಇರುತ್ತಲ್ಲ, ಅದು ಕೂಡ ಭಾಳ ಮುಖ್ಯ ಇಲ್ಲಿ. ಅವರು ಮತ್ತೆ ಏನಿಲ್ಲ ಆಡಳಿತ ಮಂಡಳಿ ಇಚ್ಛಾಶಕ್ತಿ ಈಗ ಹೇಳಿದ್ರು, ಸಾಕಷ್ಟು ಅಡರು ತೊಡರುಗಳು ಬಂದರೂ ಸಹ ನಾವೆಲ್ಲ ಒಗ್ಗಟ್ಟಿನಿಂದ ಈ ಒಂದು ಸಂಘವನ್ನು ಈ ಸ್ಥಿತಿಗೆ ತಂದು ತಲುಪಿಸಿದ್ದೇವೆ ಅಂತ ಬಹಳ ಖುಷಿ ಆಯಿತು. ಮತ್ತು ಅವರು ಕೆಲವು ಬೇಡಿಕೆಗಳನ್ನು ಸಹ ನನಗೆ ಕೊಟ್ಟಿದ್ದಾರೆ. ಈ ಮೇಲ್ಗಡೆ ಒಂದು ಆಡಿಟೋರಿಯಂ, ಒಂದು ಮೀಟಿಂಗ್ ಹಾಲು, ಮತ್ತು ಕೆಲವು ಪೀಠೋಪಕರಣಗಳ ಬಗ್ಗೆ ಅದು ಕೂಡ ನಾನು ಅವ್ರಿಗೆ ಆಶ್ವಾಸನೆ ಈ ಮೂಲಕ ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ನಮ್ಮ ಬ್ಯಾಂಕಿಂದ ನಾನು ಎಷ್ಟು ಸಾಧ್ಯ ಅಷ್ಟು ಅವರಿಗೆ ಈ ಸಹಾಯಧನವನ್ನು ಕೊಡಿಸೋದ್ರಲ್ಲಿ ಸಂಪೂರ್ಣ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ವಾಗ್ದಾನವನ್ನು ಕೊಡ್ತಾ ಇದ್ದೇನೆ. ಮುಂದೆ ಅದೇ ರೀತಿ ಈ ಏನೇನು ಚುನಾವಣೆಗಳು ಇವೆಲ್ಲ ಬರ್ತಾ ಇದ್ದಾವೆ. ಈಗ ನನ್ನ ಒಂದು ಸಲಹೆ, ತಾವೆಲ್ಲ ಹಿರಿಯರಿದ್ರಿ, ನಾನು ಒಂದು ಇದು ಈ ಸಮುದ್ರ ಇದು. ನನಗೆ ಈಗಿನ ಸಮುದ್ರ ದಡದಿಂದ ಈಗಿನ ಹೋಗ್ತಾ ಸಾಕ್ತಾ ಇದ್ದೀನಿ. ತಾವೆಲ್ಲ ಭಾಳ ದೂರ ಈ ಸಹಕಾರಿ ಸಂಘದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಒಂದು ಛಾಪನ್ನು ಮೂಡಿಸತಕ್ಕಂಥ ನಮ್ಮ ಗುರುಸಿದ್ದನಗೌಡರು ಅವ್ರ ಹಾಲಿನ ಒಕ್ಕೂಟದಾಗಿರ್ಬೋದು ಮತ್ತು ಈ BDCCಯಲ್ಲಿ ಆಗಿರ್ಬೋದು. ನನ್ನ ಒಂದು ಸಲಹೆ, ತಮ್ಮ ನೇತೃತ್ವದಲ್ಲಿ ಇಲ್ಲೆಲ್ಲ ಕೂತು ಯಾವುದೇ ಒಂದು ಚುನಾವಣೆ ಆಗದೆ ತಾವೆಲ್ಲ ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಒಂದು ಸಂಘವನ್ನು ಯಾರು ಸಹಕಾರ ಕ್ಷೇತ್ರದ ಬಗ್ಗೆ ಕಾಳಜಿ ಇದೆ, ಯಾರು ಅದರ ಬಗ್ಗೆ ಆಸಕ್ತಿ ಹೊಂದಿದ್ದಾರೆ, ಯಾರು ಅಭಿವೃದ್ಧಿ ಮಾಡೋ ಒಂದು ಇಚ್ಛಾಶಕ್ತಿ ಹೊಂದಿದ್ದಾರೆ ಅಂತನ್ನ ನೀವು ಸಮಾನ ಮನಸ್ಸನ್ನ ಕೂಡಿಸಿಕೊಂಡು ಈ ಒಂದು ಸಂಘವನ್ನು ಯಾವುದೇ ಚುನಾವಣೆ ಇಲ್ಲದಂಗೆ ಅವಿರೋಧವಾಗಿ ಆಯ್ಕೆ ಮಾಡ್ತೀರಾ ಅನ್ನೋ ಒಂದು ಸಂಪೂರ್ಣವಾದ ಒಂದು ವಿಶ್ವಾಸ ನಮಗೆ ನಾನು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಸಂಘ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ. ನನ್ನ ಅತ್ಯಂತ ಪ್ರಾಮಾಣಿಕವಾಗಿ ನನ್ನ ಕೈಯಲ್ಲಿ ಏನು ಸಾಧ್ಯ ಅವರಿಗೆ ಅದನ್ನು ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತ ಮತ್ತೊಮ್ಮೆ ತಮಗೆಲ್ಲ ಹೇಳ್ತಾ, ಇಲ್ಲಿ ಕರೆಸಿ ನನ್ನ ಒಂದು ಅಭಿನಂದನಾ ಸಮಾರಂಭಕ್ಕೆ ಸನ್ಮಾನ ಮಾಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ನನ್ನ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕಂಟಿನ್ಯೂ ಇರ್ತದೆ. ನಾವೇನು ಶೇರಿಗೆ ಇಲ್ಲಿ ಸಂಬಂಧ ಇಲ್ಲ.
ಓಕೆ.
ಅಲ್ಲ, ಚುನಾವಣೆಗೆ ಬರಲ್ಲ. ಚುನಾವಣೆ ನಿಮಿತ್ತ ಅಲ್ಲ. ಈ ಹೊಸ ಶೇರುಗಳು ರೈತರು ಸಾಲಕ್ಕೆ ಬಂದು ಅರ್ಜಿ ಕೊಡ್ಲಿ, ತದನಂತರ ಅದು ನಿಯಮಾನುಸಾರ ಅವರಿಗೆ ಅವ್ರ ಅರ್ಹತೆ ಬಂದೇ ಬರ್ತದೆ ಮುಂದೊಂದು ದಿವಸ.
ಬಟ್ ಶೇರ್ ಮಾಡ್ಬೋದು, ಎಲೆಕ್ಷನ್ ಮಾಡೋಕ್ಕೆ ಪವರ್ ಇರಲ್ಲ.
ಮಾಡ್ಬೋದು. ಎಲೆಕ್ಷನ್ಗೆ ಅದು ಒಂದು ಅದೇನು ಸರ್ಕಾರದ ನಿಯಮಾವಳಿ ಇರ್ತದೆ, ಅದ್ರ ಪ್ರಕಾರ ವೋಟ್ ಲಿಸ್ಟ್ ಫೈನಲ್ ಆಗ್ತದೆ. ಅದು ನಮ್ಮ ಕೈಗಿರಲ್ಲ.
Okay sir.
ಸರ್ಕಾರದ ಮಟ್ಟದಲ್ಲಿ ಅದನ್ನ DR ಅವರು ಅದನ್ನ ತೀರ್ಮಾನ ಮಾಡ್ತಾರೆ.
ಓಕೆ.
ಅದಕ್ಕೆಲ್ಲ ಕೆಲವು ಮಾನದಂಡಗಳು ಇದಾವೆ. ಅವ್ರದ್ದು ಲೀವ್ ಇರಬಾರ್ದು ಅಥವಾ ಶೇರಿನ ಅವಧಿ ಇಷ್ಟವಾಗಿರ್ಬೇಕು, ಇದೆಲ್ಲ ಇದಾವೆ. ಅದ್ರ ಪ್ರಕಾರ ಅದನ್ನು ಮಾಡ್ತಾರೆ. ಹೊಸ ಆಮೇಲೆ ಸಾಲದ ಬಗ್ಗೆ ಹೇಳಿದ್ರು. ಸಾಲದ ಬಗ್ಗೆ ನಾವು ಈಗಾಗಲೇ ನಮಗೆ ಇದು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ನಮಗೆ 500 ಪ್ರತಿ ವರ್ಷ 5,600 ಕೋಟಿ ನಮಗೆ ನಬಾರ್ಡಿಂದ ನಮಗೆ ಆರ್ಥಿಕ ಸಹಾಯ ಸಿಗ್ತಿತ್ತು.
Okay
4.5% ಬಡ್ಡಿ ದರದಲ್ಲಿ ನಮಗೆ 5,600 ಕೋಟಿ ರೂಪಾಯಿ ಕಳೆದ ವರ್ಷ ನಮಗೆ ಕೇಂದ್ರ ಸರ್ಕಾರದಿಂದ ನಬಾರ್ಡಿಂದ ನಮಗೆ ಆರ್ಥಿಕ ಸಹಾಯಧನ ಬಂದಿತ್ತು. ಈ ವರ್ಷ 58% ಏಕಾಏಕಿ ನಮ್ಮ ರಾಜ್ಯಕ್ಕೆ 21 DCC ಬ್ಯಾಂಕಿಂದ ನಮ್ಮ ರಾಜ್ಯಕ್ಕೆ 2,340 ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ.
okay
58% ಏಕಾಏಕಿ ನಮಗೆ ಕಡಿಮೆ ಮಾಡಿರೋದ್ರಿಂದ ನಾವು ರೈತರಿಗೆ KCC ಸಾಲವನ್ನು ಹೆಚ್ಚಿನ ದರ ಕೊಡೋಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ.
okay
ನಾವು ಈಗಾಗಲೇ ಸುಮಾರು 1200 ಕೋಟಿ ರೂಪಾಯಿಗಳು ನಾವು ರೈತರಿಗೆ ಸಾಲವನ್ನು ನೀಡಿದ್ದೇವೆ. 1260 ಕೋಟಿ ನಾವು ಈಗಾಗಲೇ ಸಾಲವನ್ನು ಕೊಟ್ಟಿದ್ದೀವಿ.
850 ಕೋಟಿ ಮಾತ್ರ ನಾವು ಸಾಲ ತಗೊಂಡಿದ್ದೀವಿ.
850 ಕೋಟಿ ಸಾಲ ಕೊಟ್ಟು ನಮ್ಮ ಓನ್ ಫಂಡ್ ಇನ್ನು 400 ಕೋಟಿ ರೂಪಾಯಿಗಳು ನಮ್ಮ ಬ್ಯಾಂಕಿನ ಓನ್ ಫಂಡ್ ಅನ್ನು ಹಾಕಿ ನಾವು ರೈತರಿಗೆ ಸಾಲವನ್ನು ನೀಡ್ತಾ ಇದ್ದೇವೆ. ನಮಗೆ 0% ಅಲ್ಲಿ ಕೊಡೋದು ಕೂಡ ನಮಗೆ ಕಷ್ಟ ಆಗಿದೆ. ಯಾಕಂದ್ರೆ ಸರ್ಕಾರದಿಂದ ನಮಗೆ ಬರೋದು 5 ರೂಪಾಯಿ 80 ಪೈಸೆ ಬಡ್ಡಿ.
ಬಡ್ಡಿ ಸಹಾಯಧನ
ಈಗ 5 ರೂಪಾಯಿ 30 ಪೈಸೆ ಇತ್ತು. ಈಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ 50 ಪೈಸೆ ಹೆಚ್ಚಿಗೆ ಮಾಡಿದೆ. ನಾವು 8.5% ತಂದು 5 ರೂಪಾಯಿ 80 ಪೈಸೆ ನಮಗೆ ಕೊಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಮಗೆ 3% ಅಷ್ಟು ನಮಗೆ ನಷ್ಟ ಆಗುತ್ತೆ ಬ್ಯಾಂಕಿಗೆ. ಅದಕ್ಕೆ ನಾವು ಈಗಾಗಲೇ ಮಾನ್ಯ ಸಚಿವರಿಗೆ, ಮಾನ್ಯ ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ಹೋಗಿದ್ವಿ ಬಾಗಲಕೋಟೆಗೆ, ಮಾನ್ಯ ಸಚಿವರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ 21 DCC ಬ್ಯಾಂಕಿಂದ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಪ್ರತಿ ವರ್ಷ ಯಾವ ರೀತಿ ನಮಗೆ ಅನುದಾನವನ್ನು ಕೊಡ್ತಾ ಇದ್ದಾರೆ 5,600 ಕೋಟಿ ರೂಪಾಯಿಗಳೇನು 21 DCC ಬ್ಯಾಂಕಿಂದ, ಅದೇ ರೀತಿ ಅನುದಾನವನ್ನು ನೀವು ಕೊಡಬೇಕು. ಕೊಟ್ಟರೆ ಮಾತ್ರ ನಾವು ರೈತರುಗಳಿಗೆ 0% ಅಲ್ಲಿ KCC ಸಾಲ ಕೊಡೋಕೆ ನಮಗೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಬ್ಯಾಂಕ್ಗಳು ಬಹಳ ನಷ್ಟ ಅನುಭವಿಸುವ ಅಂತೇಳಿ ನಾವು ಈಗಾಗಲೇ ಮನವರಿಕೆ ಮಾಡಿ ಮುಖ್ಯಮಂತ್ರಿಗಳು ಸಹ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಕೂಡ ಬರೆದಿದ್ದಾರೆ. ಅದು ಕೂಡ ಮೊನ್ನೆ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ತಾವೆಲ್ಲ ನೋಡಿದ್ದೀವಿ, ಪೇಪರ್ನೆಲ್ಲ ಬಂದಿತ್ತು. ನಾವು ಕೂಡ ಅಲ್ಲಿ ಸಾಕ್ಷಿಯಾಗಿದ್ವಿ. ನಮ್ಮ ಅಧ್ಯಕ್ಷರಿಗೆ ಸಹಕಾರ ರತ್ನ ಪ್ರಶಸ್ತಿ ಬಂದಿತ್ತು, ಅದು ಸ್ವೀಕಾರ ಸಮಾರಂಭಕ್ಕೆ ನಾವು ಕೂಡ ಹೋಗಿದ್ವಿ. ಅದು ಕೇಂದ್ರ ಸರ್ಕಾರದ ಹಂತದಲ್ಲಿ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು ಸಹಿತ ಮೊನ್ನೆ ನಿರ್ಮಲಾ ಸೀತಾರಾಮನ್ ಭೇಟಿಯಾಗಿ ಬಂದು ಚರ್ಚೆ ಮಾಡಿದ್ದಾರೆ. ನೋಡೋಣ, ಅದರಿಂದ ಏನಾದರೂ ಹೆಚ್ಚಿನ ನಮಗೆ ಆರ್ಥಿಕ ಸಹಾಯಧನ ಸಿಕ್ಕರೆ ನಾವು ಇನ್ನೂ ರೈತರಿಗೆ ಹೆಚ್ಚು ಹೆಚ್ಚು ಸಾಲ ಕೊಡಲಿಕ್ಕೆ ನಮ್ಗೆ ಅವಕಾಶ ಆಗುತ್ತೆ ಅಂತ ಹೇಳಿ ಈ ಮೂಲಕ ನಾವು ಆಮೇಲೆ ಈಗ ಕಳೆದ ಕುಮಾರಸ್ವಾಮಿ ಅವರು 2019-20ನೇ ಸಾಲ, 18-19ನೇ ಸಾಲಿನಲ್ಲಿ ಏನು 1 ಲಕ್ಷ ರೂಪಾಯಿಗಳು ಸಾಲ ಮನ್ನಾ ಮಾಡಿದ್ರು.
11 ಕೋಟಿ
ಅದರದ್ದು ಕೂಡ ನಮಗೆ 11 ಕೋಟಿ ರೂಪಾಯಿ ಬಾಕಿ ಇದೆ. ಅದು ಕೂಡ ನೀವು ನಿಮ್ಮಲ್ಲಿ ಏನಾದರೂ ಇದ್ರೆ ನೀವು ಅವರಿಗೆ ಕಟ್ಟಕ್ಕೆ ಹೇಳ್ರಿ, ಬಡ್ಡಿ ಮತ್ತೆ ಸಾಲ ಎರಡೂ ಸೇರಿ ಕಟ್ಟಿದ್ರೆ ಅವ್ರೇನು ಅದರಿಂದ ಬರೋ ಸಾಧ್ಯತೆ ಐತಿ ಹಂತದಲ್ಲಿ ಇದೆ. ಅದು ಬಂದ್ರೆ ಅವ್ರ ಅಕೌಂಟಿಗೆ ನೇರವಾಗಿ ಹೋಗುತ್ತೆ. ಅದೇ ನಾವೇನು ಬ್ಯಾಂಕಿಗೆ ಏನು ಬರಲ್ಲ.
ಅವ್ರು ಇನ್ನೂ ಒಪ್ಪಂಗಿಲ್ಲ ಸರ್.
ಅಲ್ಲ, ಅವ್ರು ಒಪ್ಪಿಸ್ಬೇಕು. ಅದು ಯಾವತ್ತು ಅದು ಅವರು ಈಗ ಸಾಲ ಮತ್ತು ಬಡ್ಡಿ ಎರಡೂ ಸೇರಿ ಕಟ್ಟಿದ್ರೆ ನಾವು ಎಷ್ಟು ಕಟ್ತಾರೋ ಅಷ್ಟೇ ಲೋನನ್ನು ನಾವು ಅವ್ರಿಗೆ ಕೊಡ್ತೀವಿ.
ಮನವೊಲಿಸಿ
ಅದು ಎಷ್ಟಾಗಿದೆ ಬಡ್ಡಿ ಮತ್ತು ಸಾಲ, ಸಪೋಸ್ ಅದು ಬಡ್ಡಿ ಸಾಲ ಸೇರಿ ಒಂದು 1.5 ಲಕ್ಷ ಆಗಿದ್ರೆ 1.5 ಲಕ್ಷನೇ ಅವರಿಗೆ ನಾವು ಲೋನನ್ನು ಕೊಡೋ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಆಮೇಲೆ ಅದ್ರ ಪ್ರಕಾರ ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಈಗ ಬಿಡುಗಡೆ ಮಾಡಿಸುವಂತ ಮೊನ್ನೆ ಸಿಎಂ ಅವರು ಹೇಳಿದ್ರು, ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಅದು ಏನಿದೆ ಕೊಡ್ತೀವಿ ಅಂತೇಳಿ ರಾಜಣ್ಣ ಅವರ ಮನವಿ ಮೇರೆಗೆ ನಾನು ಅದನ್ನ ಬಿಡುಗಡೆ ಮಾಡ್ತೀನಿ ಅಂತ ಅವರು ವಾಗ್ದಾನವನ್ನು ಕೊಟ್ಟಾರೆ. ಅದು ಬರುತ್ತೆ, ಬಂದರೆ ಅವ್ರ ಅಕೌಂಟಿಗೆ ಅದು ಡೈರೆಕ್ಟಾಗಿ ನೇರವಾಗಿ ಜಮಾ ಆಗುತ್ತೆ ಅಂತೇಳಿ ರೈತರಿಗೆ ನೀವು ಮನವರಿಕೆಯನ್ನು ಮಾಡಿ ಅದು ಕೂಡ ನೀವು ವಸೂಲಾತಿಯಲ್ಲಿ ಪಾಲ್ಗೊಂಡ್ರೆ ಅಂತ ಕಿವಿ ಮಾತನ್ನು ಹೇಳ್ತಾ ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡ್ತೀನಿ. ಫೈನಾನ್ಸ್ ಮುಗಿದ.
ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಅವಧಿ ಮುಗಿತಾ ಬಂದಿದ್ದು, ಎಲ್ಲ ಆಡಳಿತ ಮಂಡಳಿಗೆ ಅಭಿನಂದನಾ ಒಂದು ಸಮಾರಂಭವನ್ನ ಈ ದಿನ ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಮಾನ್ಯ BDCC ಬ್ಯಾಂಕ್ನ ಉಪಾಧ್ಯಕ್ಷರಾದ ಶ್ರೀಯುತ ದ್ವಾರಕೇಶ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಒಂದು ಅಭಿನಂದನೆಯನ್ನು ಸಲ್ಲಿಸಿರುತ್ತಾರೆ. ಅವರಿಗೆ ಈ ಒಂದು ಪತ್ತಿನ ಸಹಕಾರ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಯಾವತ್ತಿಗೂ ಒಂದು ಬುನಾದಿ ರೀತಿಯಲ್ಲಿ ನಿಂತಿದ್ದು, ಎಲ್ಲ ಸಹಕಾರಿ ಸಂಘದ ತತ್ವಗಳನ್ನೇ ಮೈಗೂಡಿಸಿಕೊಂಡು ಸದಾ ಸಹಕಾರವೇ ಬಾಳ್ವೆ, ಸಹಕಾರವೇ ಗೆಲ್ಗೆ ಅಂತ ಒಂದು ಧ್ಯೇಯ ವಾಕ್ಯದ ಮೇಲೆ ನಿಂತು ಆ ಒಂದು ಮಾತನ್ನು ನಡೆಸಿಕೊಟ್ಟಂತ ಶ್ರೀಯುತ ಎಂ ಗುರುಸಿದ್ದನಗೌಡರವರು ಈ ಒಂದು ಆಡಳಿತ ಮಂಡಳಿಯ ರಚನೆಗೆ ಕಾರಣೀಭೂತರಾಗಿದ್ದರು. ಮೊದಲನೇದಾಗಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಂತ ಅವರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಮತ್ತೊಬ್ಬ ಹಿರಿಯರಾದಂಥ ಶ್ರೀಯುತ ಎಸ್ ಕೊಡದಪ್ಪನವರು, ಇವರು ಕೂಡ ಸಹಕಾರ ಸಂಘದಲ್ಲಿ ಸುಮಾರು 15 ವರ್ಷಗಳಿಂದ ಈ ಒಂದು ಸಂಘದ ಸದಸ್ಯರಾಗಿ ಈ ಒಂದು ಸಹಕಾರ ಸಂಘದ ಏಳಿಗೆಗೆ ಕಾರಣಭೂತರಾಗಿದ್ದಾರೆ. ಅವರು ಕೂಡ ಈ ಒಂದು ಮೂಲಕ ಧನ್ಯವಾದಗಳನ್ನು ಸಲ್ಲಿಸಿದ್ದೇನೆ. ಹಾಗೆಯೇ ಮತ್ತೊಬ್ಬ ಹಿರಿಯರಾದಂತಹ ಶ್ರೀಯುತ ಲೋಕೇಶ್ ಅವರು ಮಾಜಿ ಸದಸ್ಯರು ಹಾಗೂ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು, ಇವರು ಸಹ ಈ ಒಂದು ಸಹಕಾರ ಸಂಘದ ಏಳಿಗೆಗೆ ತುಂಬಾ ಅವರದೇ ಆದಂತಹ ಒಂದು ಸಹಕಾರವನ್ನು ನೀಡಿರ್ತಾರೆ. ಅವರು ಕೂಡ ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ PLD ಬ್ಯಾಂಕ್ನ ನಿರ್ದೇಶಕರು ಆಗಿದ್ದಂತಹ ಹಾಗೂ ಈ ಸಂಘದ ಮಾಜಿ ಅಧ್ಯಕ್ಷರು ಆಗಿ ಅವರದೇ ಆದಂತಹ ಒಂದು ಸಲಹೆ ಸೂಚನೆಗಳನ್ನು ನೀಡಿದ ಈ ಸಂಘದ ಏಳಿಗೆಗೆ ಅವರು ಕೂಡ ಶ್ರಮಿಸಿದ್ದಾರೆ. ಶ್ರೀಯುತ BD ಸೋಮಣ್ಣನವರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾರೆ. ಹಾಗೆಯೇ ಇನ್ನೊಬ್ಬ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದಂಥ ಬಸವರಾಜ ಅಣ್ಣನವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಮುಖಾಂತರ. ಹಾಗೆಯೇ ಮಂಜುಳಮ್ಮ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮ ಮುಖಾಂತರ ಧನ್ಯವಾದಗಳು ಸಲ್ಲಿಸ್ತಿದ್ದೀನಿ. ಹಾಗೆ ಆಲಮ್ಮ ಉಜ್ಜಿನಪ್ಪನವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಅಲ್ಲಿ ಆಗಮಿಸಿದಂತಹ ಮಾಜಿ ಅಧ್ಯಕ್ಷರಾದಂತಹ ಡಿ ಓಬಳೇಶ್ ಅವರು ಕೂಡ, ಅವರಿಗೂ ಕೂಡ ಕೃತಜ್ಞತೆಗಳು. ಹಾಗೂ ತಿಮ್ಮಣ್ಣನವರು, ಶರಣಪ್ಪನವರು, ಕೊಟ್ರೇಶಪ್ಪನವರು, ಉಜ್ಜಿನಪ್ಪನವರು ಇದ್ದಾರೆ, ಡಾಕ್ಟರ್ ವೆಂಕಟೇಶ್ ಅವರು ಇದ್ದಾರೆ. ಎಲ್ಲ ಸಂಘದ ನಿರ್ದೇಶಕರಿಗೆ, ಆಡಳಿತ ಮಂಡಳಿಗೆ, ಹಾಗೆ ಇನ್ನೊಬ್ಬ ಹಿರಿಯ ಸದಸ್ಯರಾದಂತಹ ಮಾಜಿ ಅಧ್ಯಕ್ಷರು ಆದಂತಹ ರಿಜ್ವಾನ್ ಸಾಹೇಬ್ ಅವರು ಕೂಡ ತುಂಬಾ ಈ ಒಂದು ಸಹಕಾರ ಸಂಘದ ಏಳಿಗೆಗೆ ಶ್ರಮಿಸಿರುತ್ತಾರೆ. ಎಲ್ಲರಿಗೂ ಕೂಡ ಈ ಒಂದು ಸಂಘದ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.